ಏಪ್ರಿಲ್ ತಿಂಗಳ ಫಿಲ್ಮಿ ಭಾರತಿ ಡಾಕ್ಟರ್ ರಾಜ್ಕುಮಾರ್ ವಿಶೇಷ ಡಾಕ್ಟರ್ ರಾಜ್ ಚಿತ್ರದ ಹಾಡುಗಳು ಜನರಿಂದ ನನ್ನ ಮೇಲೆ ಬಂದೆ ಜನರನ್ನೇ ನನ್ನ ದೇವರೆಂದೇ ಡಾಕ್ಟರ್ ರಾಜ್ ಚಿತ್ರದ ತುಣುಕುಗಳು ಯಾವತ್ತು ನಾವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೂ ಒಳ್ಳೇದಾಗಬೇಕು ಆಗಲೇ ಅದು ಕಲೆ ಇಲ್ಲೇ ಹೋದ್ರೆ ಕೊಲೆ ಡಾಕ್ಟರ್ ರಾಜ್ ವಿಶೇಷ ಸಂದರ್ಶನ ಎಲ್ಲಾ ವ್ಯಕ್ತಿಗಳು ನನ್ನ ಹೃದಯದೊಳಗೆ ಇದ್ದಾರೆ ಯಾರ್ಯಾರು ಈ ಒಂದು ಪ್ರಗತಿಗೆ ಕಾರಣ ಪುರುಷರಾಗಿದ್ದಾರೋ ಅವರೆಲ್ಲ ನಮ್ಮ ಅಪ್ಪಾಜಿಯಿಂದ ಹಿಡಿದು ಅನೇಕ ಹಿರಿಯ ವ್ಯಕ್ತಿಗಳು ಇವರೆಲ್ಲರ ಪ್ರಸಾದ ಇದು ಅಂತ ನಾನು ಅನ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಪಡ್ತೀನಿ ಡಾಕ್ಟರ್ ರಾಜ್ ಚಿತ್ರ ಜೀವನದ ಸ್ವಾರಸ್ಯಕರ ಘಟನೆಗಳು ಬಹಳಷ್ಟು ಜನ ಅವರಿಗೆ ಸಾಮೀಪ್ಯ ಹೊಂದಿರುವವರ ಬಳಿ ಗಂಟಗಟ್ಟಲೆ ಮಾತನಾಡಿದ ಅನುಭವಗಳನ್ನು ನಾನು ನಿಮ್ಮ ಮುಂದೆ ಹರಡುತ್ತಾ ಹೋಗಕ್ಕೆ ಇಷ್ಟಪಡ್ತೀನಿ ಇವೆಲ್ಲದರ ರಸದೌತಣ ಏಪ್ರಿಲ್ ತಿಂಗಳ ಫಿಲ್ಮಿ ಭಾರತಿ ಏಪ್ರಿಲ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಬೆಳಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆಯವರೆಗೆ ವಿವಿಧ ಭಾರತಿ ಕನ್ನಡ ನೂರ ಎರಡು ಪಾಯಿಂಟ್ ಒಂಬತ್ತು ಎಫ್ಎಂನಲ್ಲಿ ಮರೆಯದೆ ಕೇಳಿ ನಮ್ಮ ಧ್ವನಿ ಮುದ್ರಣ ಭಂಡಾರದಿಂದ ಆಯ್ದ ಡಾಕ್ಟರ್ ರಾಜ್ಕುಮಾರ್ ವಿಶೇಷ ಫಿಲ್ಮಿ ಭಾರತಿ